ಸ್ನೇಹಿತರೆ, ನಾನೀಗ Uttara Kannada ಜಿಲ್ಲೆ ಶಿರಸಿ ತಾಲೂಕಿನ ಹುಲೇಕಲ್ ಎನ್ನುವ ಒಂದು ಗ್ರಾಮದಲ್ಲಿದ್ದೀನಿ. ಇಲ್ಲಿ ನಾವು ನೋಡಬಹುದು ಕುಂದಾಪುರ ಶ್ರೀ ವ್ಯಾಸರಾಜ ಮಠ ಹುಲೇಕಲ್ ಶಾಖೆ, ಒಂದು ಪುರಾತನವಾದ ಮಠ ಅಥವಾ ಒಂದು ದೇವಸ್ಥಾನ ಇಲ್ಲಿದೆ. ರಾಜರ ಕಾಲದ ಒಂದು ದೇವಸ್ಥಾನವನ್ನು ನಾವಿಲ್ಲಿ ನೋಡ್ಬೋದು. ಬನ್ನಿ ಒಳಗೋಗೋಣ, ಹಾಗೆ ಈ ದೇವಸ್ಥಾನದ ವಿಶೇಷತೆಗಳು ಏನು ಅನ್ನೋದನ್ನು ಕೇಳಿ ಮಾಹಿತಿಯನ್ನು ಪಡೆಯೋಣ. ಎದುರುಗಡೆ ಒಂದು ಗರುಡಗಂಬವನ್ನು ನಾವು ನೋಡ್ಬೋದು. ಗರುಡಗಂಬ ಇದೆ ಅಂದರೆ ಒಳಗಡೆ ಒಂದು ವಿಷ್ಣು ಅಥವಾ ಕೃಷ್ಣ ಈ ಥರ ಯಾವ್ದಾರು ವಿಷ್ಣು ದೇವರುಗಳು ಇದೆ ಅಂತ ಅನಿಸುತ್ತೆ. ಒಳಗಡೆ ಸಾಕ್ಷಿ ಗಣಪತಿ ದೇವರಿದ್ದಾರೆ. ಮೊದಲು ಸಾಕ್ಷಿ ಗಣಪತಿಯನ್ನು ನೋಡಿಕೊಂಡು ಬರೋಣ. ಹ್ಞೂ
ನಾವು ಆಯಾ ದೇವರನ್ನ ನೋಡ್ಕೊ ಬಂದಿದ್ದೀವಿ, ಆ ಸ್ಥಳಕ್ಕೆ ಹೋಗಿದ್ದೀವಿ ಹೇಳುವಂಥದ್ದಕ್ಕೆ ಒಂದು ಸಾಕ್ಷಿ ಗಣಪತಿ ಅಥವಾ ಸಾಕ್ಷಿಯಾಗಿ ಒಬ್ಬರು ಇರ್ತಾರೆ.
ಹ್ಞೂ ಹ್ಞೂ
ಅದಕ್ಕಾಗಿ ಒಂದು ಹೆಸರನ್ನು ಕೊಟ್ಟು ಇಲ್ಲಿ ಅದನ್ನು ಲಕ್ಷ್ಮೀನಾರಾಯಣ, ವ್ಯಾಸರಾಯರು, ತೋರಣ ಗಣಪತಿ ಎಲ್ಲ ನೋಡ್ಕೊ ಬಂದಿದ್ದೀವಿ ಹೇಳುವ ಲೆಕ್ಕಕ್ಕೆ, ಈ ಕ್ಷೇತ್ರಕ್ಕೆ ಬಂದು ಹೋಗಿದ್ದೀವಿ ಹೇಳುವ ಲೆಕ್ಕಕ್ಕೆ ಅವ ಮಹಾಗಣಪತಿ ಸಾಕ್ಷಿಯಾಗಿ ನಿಂತ್ಕೊಂಡಿದ್ದಾರೆ ಇಲ್ಲಿ.
ಹ್ಞೂ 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 ಹ್ಞೂ
ನನ್ನ ಮೂಲ ಊರು ಸೋದೆ. ಅಲ್ಲಿಂದ ಇಲ್ಲಿ ಭಗವಂತ ನನ್ನ ಅರ್ಚಕರಾಗಿ ಆಚಾರ್ಯರಾಗಿ ಇಲ್ಲಿ ಕರ್ಸ್ಕೊಂಡಿದ್ದಾನೆ. ಇದು ತೋರಣ ಗಣಪತಿ ಅಥವಾ ಬಾಗಿಲು ಗಣಪತಿಯ ಸೇವೆ ಮಾಡಲು, ಆ ಲಕ್ಷ್ಮೀನಾರಾಯಣ ಸನ್ನಿಧಾನದಲ್ಲಿ ಸೇವೆ ಮಾಡಲು ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೇನೆ. ನನ್ನ ಹೆಸರು ಮಹಾಬಲೇಶ್ವರ ಶಾಸ್ತ್ರಿಗಳು. ಇದು ತೋರಣ ಗಣಪತಿ ಅಥವಾ ಬಾಗಿಲು ಗಣಪತಿ ಅಂತ ಹೇಳ್ತಾರೆ. ಇದು ವ್ಯಾಸರಾಯರು ಒಳಗಡೆ ಲಕ್ಷ್ಮೀನಾರಾಯಣ, ಅದನ್ನು ಪ್ರತಿಷ್ಠಾಪನಾ ಪೂರ್ವಾಂಗವಾಗಿ ಯಾವುದೇ ಪೂಜೆ ಮಾಡಬೇಕಾದರೂ ಸಹಿತ ಗಣಪತಿ ಪೂಜೆ ಮೊದಲು ಮಾಡ್ಕೊಳ್ತಾರೆ. ನಿರ್ವಿಘ್ನವಾಗಿ ಆ ಕೆಲಸ ನಡಿಬೇಕು ದೃಷ್ಟಿಯಿಂದ ಗಣಪತಿ ಪೂಜೆ ಮಾಡುವಂಥ ಪದ್ಧತಿ ಎಲ್ಲ ಬದಿಗೂ ಇದೆ. ಅದೇ ಥರ ವ್ಯಾಸರಾಯರಿಗೂ ಸಹಿತ ಆ ಲಕ್ಷ್ಮೀನಾರಾಯಣನ ಪ್ರತಿಷ್ಠಾಪನಾ ಕಾರ್ಯ ನಿರ್ವಿಘ್ನವಾಗಿ ನಡಿಬೇಕು ದೃಷ್ಟಿಯಿಂದ ಗಣಪತಿ ಪೂಜೆ ಮಾಡಬೇಕು ಅಂತೇಳಿ ಮಠವನ್ನೆಲ್ಲ ಓಡಾಡ್ತಾ ನೋಡ್ತಾ ಇದ್ರಂತೆ. ಆಗ ಮಠ ಕಟ್ಟುವವರು ಏನು ಮಾಡಿದ್ರು ಕೇಳಿದ್ರೆ, ಹೊರಗಡೆ ತೋರಣದಲ್ಲಿ ಒಂದು ಗಣಪತಿ ಚಿತ್ರವನ್ನು ಬಿಡಿಸಿದ್ರಂತೆ. ನಾವು ಹೊಸ ಮನೆ ಕಟ್ಟಬೇಕಲ್ಲ, ಹೊಸಲಲ್ಲಿ ಶ್ರೀನಿವಾಸ ಚಿತ್ರವೋ ಅಥವಾ ಲಕ್ಷ್ಮೀ ಚಿತ್ರವೋ ಏನಾದ್ರು ಬಿಡಿಸ್ತೀವಿ. ಅದೇ ಥರ ಇಲ್ಲಿ ಗಣಪತಿ ಚಿತ್ರವನ್ನು ಬಿಡಿಸಿದ್ರಂತೆ. ಅದು ವ್ಯಾಸರಾಯರ ಕಣ್ಣಿಗೆ ಬಿತ್ತು. ಓ, ಇಲ್ಲೇ ಇದನ್ನಲ್ಲ ಗಣಪ, ಇವನಿಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ಇಟ್ಕೊಂಡು ತದನಂತರ ಲಕ್ಷ್ಮೀನಾರಾಯಣ ಪ್ರತಿಷ್ಠಾಪನೆ ಮಾಡಿದ್ರಾಯ್ತು ಅಂತೇಳಿ ಹೊರಗಡೆ ತೋರಣದಲ್ಲಿರುವಂಥ ಗಣಪತಿ ಚಿತ್ರಕ್ಕೆ ಪೂಜೆ ಮಾಡಿ ನೈವೇದ್ಯಕ್ಕೆ ಇಟ್ಕೊಂಡು ಧ್ಯಾನಾಸಕ್ತ ಕೂತ್ಕೊಂಡ್ರಂತೆ. ಅಂಥ ಸಂದರ್ಭದಲ್ಲಿ ಸ್ವಯಂವಾಗಿ ಮಹಾಗಣಪತಿ ವಿಶ್ವಂಬರ ನಾಮಕ ಅಂದರೆ ಆನೆ ರೂಪದಲ್ಲಿ ವ್ಯಾಸರಾಯರಿಗೆ ದರ್ಶನ ಕೊಟ್ಟಿದ್ದಲ್ಲದೆ ಅವರಿಟ್ಟಂಥ ಮಹಾ ನೈವೇದ್ಯವನ್ನು ಸಾಕ್ಷಾತ್ ಮಹಾಗಣಪತಿನೇ ಸ್ವೀಕರಣೆ ಮಾಡಿದಂತೆ. ಆ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಲಕ್ಷಾಂತರ ಜನ ಇದ್ರಂತೆ. ಆ ಲಕ್ಷಾಂತರ ಜನರ ಮಧ್ಯದಲ್ಲಿ ಆನೆ ರೂಪದಲ್ಲಿ ಗಣಪತಿ ನಡ್ಕೋತ ಬರ್ತಾ ಇದ್ದಾನಂತೆ. ನಮ್ಮಂಥವ್ರ ಕಣ್ಣಿಗೇನು ಕಾಡಾನೆ ಬಂತು ಕಾಡಾನೆ ಬಂತು ಅಂತೇಳಿ ಎಲ್ಲ ಓಡಿ ಚಲ್ಲಾಪಿಲ್ಲಿ ಆಗ್ಬಿಟ್ರಂತೆ. ಆದರೆ ವ್ಯಾಸರಾಯರ ಕಣ್ಣಿಗೆ ಸಾಕ್ಷಾತ್ ಮಹಾಗಣಪತಿನೇ ನಡ್ಕೋತ ಬರ್ತಾ ಇದ್ದು ಕಾಣ್ತಾ ಇದೆ ಅಂತೆ. ಆ ಹೊತ್ತಿನಲ್ಲಿ ಆಕಾಶವಾಣಿ ಆಯ್ತಂತೆ ವ್ಯಾಸರಾಯರಿಗೆ, ಆಕಾಶವಾಣಿ ಆಯ್ತಂತೆ ಆ ಹೊತ್ತಿನಲ್ಲಿ. ಆಗ ವ್ಯಾಸರಾಯರು ಕೇಳಿದ್ದೇನು, ತನಗಾಗಿ ಏನು ಬೇಡ, ತನ್ನ ನಂಬಿ ಬಂದಂಥ ಭಕ್ತಾದಿಗಳು ನಿನ್ನ ದಿವ್ಯ ಸಾನ್ನಿಧ್ಯಕ್ಕೆ ಬರಬೇಕಾದ್ರೆ ಏನೋ ಕಷ್ಟ ನಷ್ಟಗಳನ್ನು ಅವರ ಮನಸ್ಸಾಯಿಷ್ಟಾರ್ಥ ಪ್ರಾರ್ಥನೆಯನ್ನು ಹೇಳ್ಕೊಂಡು ಹೋಗ್ಲಿಕ್ಕೆ ಬಂದಿರ್ತಾರೆ. ಅವ್ರು ಏನೇ ಕೇಳ್ಕೊಂಡು ಹೋಗಲಿ, ಏನೇ ಪ್ರಾರ್ಥನೆ ಮಾಡ್ಕೊಂಡು ಹೋದರೂ ಸಹಿತ ಅತಿ ಶೀಘ್ರವಾಗಿ ಸಿದ್ಧಿ ಮಾಡಿಕೊಡ್ಬೇಕು. ಅಷ್ಟೇ ಅಲ್ಲದೆ ನಾನು ಪೂಜೆ ಮಾಡೋಂಥ ಚಿತ್ರದಲ್ಲಿ ಐಕ್ಯರಾಗಿ ಭಕ್ತರನ್ನು ಉದ್ಧರಿಸಬೇಕು, ಹರಸಬೇಕು ಅಂತೇಳಿ ಆನೆ ರೂಪದಲ್ಲಿರುವಂಥ ಗಣಪತಿ ಹತ್ರ ಪ್ರಾರ್ಥನೆ ಮಾಡಿಕೊಡುವಂಥ ವ್ಯಾಸರಾಯರು. ಆಗ ಆನೆ ರೂಪದಲ್ಲಿರುವಂಥ ಗಣಪತಿ ತಥಾಸ್ತು ಅಂತೇಳಿ ಅಲ್ಲಿಂದ ಅದೃಶ್ಯನಾಯ್ತಂತೆ ಆನೆ. ಹಾಗಾಗಿ ವ್ಯಾಸರಾಯರು ವ್ಯಾಸರಾಯ ಮಠದಲ್ಲಿ ತಮ್ಮ ಜೀವನ ಪರ್ಯಂತ ಮಾಡಿದ ತಪಶಕ್ತಿಯಲ್ಲಿ ಅರ್ಧ ಶಕ್ತಿಯನ್ನು ಅದರಲ್ಲಿ ಆಹ್ವಾನ ಮಾಡಿ ಎರಡನೇ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ತೋರಣ ಗಣಪತಿ ಅಥವಾ ಬಾಗಿಲು ಗಣಪತಿ ಅಂಥೇಳಿ ಅವರೇ ನಾಮಕರಣ ಮಾಡಿದ್ದು. ಹಾಗಾಗಿ ಬಂದಂಥ ಭಕ್ತಾದಿಗಳು ಮನಸಾಯಿಷ್ಟಾರ್ಥ ಪ್ರಾರ್ಥನೆ ಏನೇ ಇದ್ದರೂ ಹೇಳ್ಕೊಂಡು ಹೋದರೆ, ಸಂಕಲ್ಪ ವ್ಯಕ್ತ ಮಾಡ್ಕೊಂಡು ಹೋದರೆ ಅತಿ ಶೀಘ್ರವಾಗಿ ಸಿದ್ಧಿ ಮಾಡಿಕೊಡುವಂಥ ತೋರಣ ಗಣಪತಿ ಅಥವಾ ಬಾಗಿಲು ಗಣಪತಿ ಅಂತ ಹೇಳ್ತಾರೆ. ಕೆಲಸ ಆದಮೇಲೆ ಭಗವಂತನೇ ಕರೆಸ್ಕೊಳ್ತಾನೆ, ಅವನೇ ಸೇವೆ ತಗೊಳ್ಕೊತಾನೆ. ಇದು ಮಹಾಗಣಪತಿಯ ಕಿರುಪರಿಚಯ.
ಇದು ಓಪನ್ ಪೂಜೆ ಎಲ್ಲ ಯಾವಾಗ ಯಾವ ಸಮಯಕ್ಕಾಗತ್ತೆ ಇಲ್ಲಿ?
ಇದು ಬೆಳಗ್ಗೆ ಎಂಟೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಆಯ್ತಾ ಇಲ್ಲ. ಮ ಮತ್ತು ಬೆಳಗ್ಗೆ ಸ್ಟಾರ್ಟ್ ಆದಮೇಲೆ ಸ್ನಾನ ಮಾಡ್ಕೊ ಬಂದಮೇಲೆ ನಿರ್ಮಾಲ್ಯ ತೀರ್ಥ ಮಾಡ್ತೀವಿ. ನಿರ್ಮಾಲ್ಯ ತೀರ್ಥ ಆದಮೇಲೆ ಕ್ಷೀರಾಭಿಷೇಕ ಪ್ರತಿನಿತ್ಯ. ಭಕ್ತಾದಿಗಳು ಏನಾದ್ರು ಹರಕೆಯಾಗಿ ಅಥವಾ ಏನಾದ್ರು ಇದ್ದರೆ ಪಂಚಾಮೃತ ಅಭಿಷೇಕ ಮಾಡ್ತೀವಿ, ಚಂದನ ಬೆಲ್ಲ ಅಭಿಷೇಕ ಮಾಡ್ತೀವಿ. ತದನಂತರ ಶುದ್ಧೋದಕ ಮಾಡ್ಕೊಂಡು ಪುಷ್ಪಾಲಂಕಾರ ಮಾಡಿ ಮಹಾ ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀವಿ ಪ್ರತಿನಿತ್ಯ.
ಹ್ಮ್ ಹ್ಮ್ ಇದಕ್ಕೆ ವಿಶೇಷ ಉತ್ಸವ ಅದು ಯಾವ ಥರದ್ದು ಯಾವ್ದಾರು ಇದೆಯಾ?
ಇದು ವಿಶೇಷ ಉತ್ಸವ ಅಂತಂದರೆ ಮೊನ್ನೆ ಆಯ್ತು ಇಲಿ ಪಂಚಮಿ ಉತ್ಸವ ಅಂತೇಳಿ. ಗಣೇಶ ಚತುರ್ಥಿ ಮದ್ ಮರುದಿನ ಋಷಿ ಪಂಚಮಿ ಅಂತ ಹೇಳ್ತೀವಿ. ಆ ಋಷಿ ಪಂಚಮಿ ನಮ್ಮಲ್ಲಿ ಇಲಿ ಪಂಚಮಿ ಅಂತ ಹೇಳಿ ಇತ್ಲ ಈ ಕಡೆ ಎಲ್ಲ ವಾಡಿಕೆ ಇದೆ. ಆ ಇಲಿ ಪಂಚಮಿ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡುವಂಥ ಕಾರ್ಯಕ್ರಮ ಅಂದರೆ ಅದು ಒಂದು. ಇದು ಬಹಳ ಮಹಾಗಣಪತಿಗೆ ಭಕ್ತಾದಿಗಳು ಸರ್ಪಂಚಮಿ ಸಾವಿರಗಟ್ಟಲೆ ಜನ ಈ ಇದಕ್ಕೆ ಭಕ್ತಾದಿಗಳು ಇದು ಸೇವೆ ಸಲ್ಲಿಸ್ತಾ ಇರ್ತಾರೆ. ಹಾಗಾಗಿ ಆವತ್ತಿನ ದಿವಸ ಎಲ್ಲರದ್ದು ಸಂಕಲ್ಪಯುಕ್ತ ಪೂಜೆ ಮಾಡಿ ಆ ಮಹಾಗಣಪತಿಗೆ ಪಂಚಕಜ್ಜಾಯ, ಕಡುಬು, ಕರ್ಜಿ ಕರುಗಡುಬು, ಚಕ್ಕಲಿ, ಪಂಚಕಜ್ಜಾಯ, ಅತ್ರಾಸ, ಏನೇನು ಆ ಭಗವಂತನಿಗೆ ಹನ್ನೊಂದು ನಮೂನೆ ಕಜ್ಜಾಯವನ್ನು ಅವನಿಗೆ ಆವತ್ತಿನ ದಿವಸ ಮಾಡಿ ಸಮರ್ಪಣೆಯನ್ನು ಮಾಡ್ತೀವಿ. ಇದು ಬಹಳ ವಿಶೇಷವಾದಂಥ ಇದು ಮಹಾಗಣಪತಿಯ ಸನ್ನಿಧಾನದಲ್ಲಿ.
ಅಂದ್ರೆ ಈ ಭಕ್ತರು ಯಾವ್ಯಾವ ಥರದ ಹರಕೆಗಳನ್ನ ಮಾಡ್ಕೋತಾರೆ ಅಥವಾ ಎಲ್ಲ ಥರದ್ದು ಮಾಡ್ಕೋತಾರೆ?
ಭಕ್ತಾದಿಗಳು ಅವರವರ ಕೆಲಸಾನುವಾಗಿ ಅಥವಾ ಅವರವರ ಇದು ಕೆಲಸನ ದೊಡ್ಡ ದೊಡ್ಡ ಕೆಲಸ ಆಗಬೇಕು ಅನ್ನೋ ದೃಷ್ಟಿ ದೃಷ್ಟಿ ಅಂತ ಹೇಳೋದಾದರೆ ಮಹಾಗಣಪತಿ ಸನ್ನಿಧಾನ ವಿಶೇಷವಾದಂಥ ಗಣಹವನವನ್ನೇ ವಿಶೇಷವಾಗಿ ಹರಕೆ ಹೇಳ್ಕೊಳ್ತಾ ಹೋಗೋದು. ಈ ಮದುವೆ ಆಗಿದ್ದವರು ಮದುವೆ ಆಗೋದು, ಅಥವಾ ಸೈಟು ಮಾರಾಟವಾಗಿದ್ದವ್ರಿಗೆ ಸೈಟ್ ಮಾರಾಟ ಮಾಡಿಸೋದು, ಅಥವಾ ಏನೋ ದನ ದನಕರಾದಿಗಳನ್ನು ಕಳ್ಕೊಂಡಿರ್ತಾರೆ, ಅವರು ಬಂದು ಸೇವೆ ಹೇಳ್ಕ ಹರಕೆ ಹೇಳ್ಕೊಳ್ತಾರೆ, ತನಗೆ ಸಿಕ್ಕಿದ್ರೆ ಇಂತಿಷ್ಟು ಭಗವಂತನಿಗೆ ಸಮರ್ಪಣೆ ಮಾಡ್ತೀವಿ ಅಂತ ಹೇಳ್ತೇವೆ. ಇಂಥದ್ದು ಹಲವು ಹದಿನೆಂಟುಗಳು ಹೇಳ್ಕೊಂಡು ಹೋಗ್ತೇವೆ. ಹಲವು ಹದಿನೆಂಟುಗಳು ಆ ಭಗವಂತ ಬಗೆಹರಿಸ್ಕೊಟ್ಟಿದ್ದಾನೆ. ಎಷ್ಟೋ ಲಕ್ಷಾಂತರ ಜನರಿಗೆ ಭಗವಂತ ಪ್ರೇರಣೆ ಮಾಡಿ ಲಕ್ಷಾಂತರ ಜನರು ಈ ಸನ್ನಿಧಾನದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಹೋಗಿದ್ದಾರೆ. ಹೆಚ್ಚಿನದಾಗಿ ಗಣಹವನ ಅಥವಾ ಮೋದಕ ಸಮರ್ಪಣೆ ಅಥವಾ ಪಂಚಕಜ್ಜಾಯ ನೈವೇದ್ಯ ಅಥವಾ ಪಂಚ ಮಹಾಪಂಚಾಮೃತ ಅಭಿಷೇಕ ಅಥವಾ ಕರುಗಡುಬು ಸಮರ್ಪಣೆ, ಇಂಥದ್ದು ಹಲವು ಆ ಭಗವಂತನಿಗೆ ಯಾವುದು ಪ್ರಿಯವಾದದ್ದು ಅದನ್ನು ಹೇಳ್ಕೊಂಡು ಹೋಗ್ತಾರೆ. ಅದನ್ನು ಆವತ್ತಿನ ಅವರ ಕೆಲಸ ಆದಮೇಲೆ ಬಂದು ಸಮರ್ಪಣೆ ಮಾಡಿ ಸೇವೆ ಸಲ್ಲಿಸಲಿಕ್ಕೆ ಹೋಗ್ತಾರೆ.
ಯಾವ ಭಾಗದಿಂದ ಭಕ್ತರು ಜ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ನಡ್ಕೋತಾರೆ?
ಇದು ಬಹಳ ವಿಶೇಷವಾದದ್ದು ಹುಬ್ಬಳ್ಳಿ ಧಾರವಾಡದವರು ಭಕ್ತಾದಿಗಳನ್ನ ಸೇವೆ ಸಲ್ಲಿಸುವಂಥದ್ದು ಅಥವಾ ಭಕ್ತರು ಅಗ್ದಿ ಹೆಚ್ಚಿಗೆ ಸಂಖ್ಯೆಯಲ್ಲಿರುವುದು ಹುಬ್ಬಳ್ಳಿ ಧಾರವಾಡದ ಕಡೆಯವರು, ತದನಂತರ ಬೆಂಗಳೂರು, ತದನಂತರ ಬಾಕಿ ಊರಿನವರೆಲ್ಲ ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಬೆಂಗಳೂರು ಬಹಳ ವಿಶೇಷವಾದಂಥ. ಮತ್ತು ಇಲ್ಲೇ ಲೋಕಲಾಗಿ ಶಿರಸಿ ತಾಲೂಕಿನವರಿಗೆ ಭಾಳ ವಿಶೇಷವಾದದ್ದು. ಸಿರ್ಸಿಯಲ್ಲಿದ್ದವರಂಥ ಶಿರಸಿ ತಾಲೂಕಿನಲ್ಲಿ ಇದ್ದಂಥವ್ರಿಗೆ ಎಲ್ಲರಿಗೂ ಇದು. ಯಾಕೆಂತಂದರೆ ತೋರಣ ಗಣಪತಿ ಅಂದರೆ ಇಲ್ಲಿ ಇಲ್ಲಿ ಯಾವ ಕಡೆನೂ ಇತ್ತ ಯಾವ ಎಲ್ಲೂ ಇಲ್ಲ. ಹಾಗಾಗಿ ಎಲ್ಲ ಭಕ್ತರು ಶಿರಸಿ ತಾಲೂಕಿನ ಎಲ್ಲ ಭಕ್ತರಾದಿಗಳು ಸಹಿತ ಇಲ್ಲಿ ಬಂದು ಹರಕೆಯನ್ನು ಕೇಳ್ಕೊಂಡು ಮಾಡಿಕೊಂಡು ಅಥವಾ ಮದುವೆಯನ್ನು ಅಥವಾ ಏನೇ ಸಂದರ್ಭ ಬಂದರೂ ಸಹಿತ ಆ ನಿರ್ವಿಘ್ನವಾಗಿ ಆ ಕಂಕಣ ಭಾಗ್ಯ ಅಥವಾ ಶುಭ ವಿವಾಹ ಕಾರ್ಯ ನೆರವೇರಿಸಿಕೊಡುವಂಥ ಕಾರ್ಯಕ್ರಮ ಏನೇ ಇದ್ದರೂ ಸಹಿತ ಆ ಶುಭ ವಿವಾಹ ಕಾರ್ಯದಲ್ಲಿ ಮೊದಲನೇದಾಗಿ ಬಂದು ಮಹಾಗಣಪತಿಗೆ ಕಾಯಿ ಇಟ್ಟು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಕಾಯಿ ಹೊಡ್ಸ್ಕೊಂಡು ಹೋಗುವಂಥ ಪದ್ಧತಿ ಈ ಕಡೆ ಶಿರಸಿ ತಾಲೂಕಿನ ಶಿರಸಿ, ಯಲ್ಲಾಪುರ, ಸಿದ್ದಾಪುರ ಈ ತಾಲೂಕಿನ ಎಲ್ಲ ಜನ ಭಕ್ತಾದಿಗಳು ಬಂದು ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಮಾಡಿಸ್ಕೊಂಡು ಹೋಗುವಂಥ ಪದ್ಧತಿ ಮೊದಲಿಂದನೂ ಇದೆ. ಮೊದಲು ಮೇನ್ ಅಂತಂದರೆ ಮೊದಲೆಲ್ಲ ಏನಪ್ಪ ಕೇಳಿದ್ರೆ ದನಕರುಗಳವರು ರಾಶಿ ಇರ್ತಿತ್ತಂತೆ ಇಲ್ಲಿ, ದನಕರುಗಳು ಅಥವಾ ಹಸುಗಳು. ಆ ಹಸುಗಳನ್ನು ಒಂದು ವೇಳೆ ಕಳೆದು ಹೋಯ್ತು ಅಂತಂದರೆ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದರೆ ಹಸು ಹೋಗಿ ಹೇಳಿ ಒಂದು ತಾಸು ಎರಡು ತಾಸಿನೊಳಗೆ ಸಿಕ್ಕಂಥ ಉದಾಹರಣೆ ಭಾಳಷ್ಟಿದೆ ಅಂತ ಮೊದಲು ಮೊದಲನೇ ಕಾಲದ ಅದು ಮೇನ್ ಆಗಿತ್ತಂತೆ ಮೊದಲು. ಅಥವಾ ಕರು ಹಾಕಿದ್ರೂ ಸಹಿತ ಹಸು ಕರು ಹಾಕಿದರೆ ಹನ್ನೊಂದನೇ ದಿನ ಹನ್ನೊಂದನೇ ದಿನಗಳ ತನಕ ಬ ಬಳಕೆ ಮಾಡಲಿಕ್ಕೆ ಬರುವುದಿಲ್ಲ ಅದು. ಹನ್ನೊಂದನೇ ದಿನ ತದನಂತರ ಮೊಟ್ಟ ಮೊದಲಾಗಿ ಭಗವಂತಗೆ ಸಮರ್ಪಣೆ ಮಾಡಬೇಕು, ಹಾಲಾಭಿಷೇಕ ಮಾಡಿಸ್ಬೇಕು, ಕ್ಷೀರಾಭಿಷೇಕ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲೇ ತಂದು ಕ್ಷೀರಾಭಿಷೇಕ ಮಾಡಿಸ್ಕೊಂಡು ಹೋಗುವಂಥ ಪದ್ಧತಿ ಮೊದಲಿಂದನೂ ಇದೆ. ಈಗೀಗ ಯಾರೂ ಹಸುವನ್ನೇ ಕಟ್ಟುವುದಿಲ್ಲ, ಹಾಗಾಗಿ ಅದೆಲ್ಲ ಭಾಳ ಈಗೇನು ಹೊರಗಡೆ ಯಾರೂ ಬಿಡುವುದೂ ಇಲ್ಲ ಹಸುವನ್ನು. ಹಾಗಾಗಿ ಎಲ್ಲ ಕ ಇದ್ದರೂ ಒಂದೆರಡು ಒಂದೆರಡು ಕಟ್ಕೊಂಡು ಮನೆಯಲ್ಲೇ ಇದು ಮಾಡ್ಕೊಂಡು ಬಿಡ್ತಾರೆ. ಹಾಗಾಗಿ ಮೊದಲನೇದಾಗಿ ಬಹಳ ವಿಶೇಷವಾದಂಥದ್ದು ಆವಾಗ ಬಹಳ ಇತ್ತಂತೆ ಅದೊಂದು. ಇದು ಬಹಳ ತೋರಣ ಗಣಪತಿಯ ಮಹಿಮೆ. ಇದು ಲಕ್ಷ್ಮೀ ನಾರಾಯಣ, ನಾರಾಯಣ ತೊಡೆಯ ಮೇಲೆ ಲಕ್ಷ್ಮೀದೇವಿ ಕುಂತಿದ್ದಾಳೆ.
ಆ ಒಂದು ಕೈಲಿ ಕಾಣುತ್ತಲ್ಲ ಹೀಗೆ, ಅದರಲ್ಲಿ ಅಮೃತ ಕಜ್ಜಾಯ ಮೊಸರನ್ನು ಕೈಲಿ ಹಿಡ್ಕೊಂಡಿದ್ದಾಳೆ ಹೇಗೆ, ಬಂಗಾರದ ಹರಿವಾಣದಲ್ಲಿ ಅದನ್ನು ಇಟ್ಕೊಂಡು ನಾರಾಯಣಿಗೆ ಮತ್ತೊಂದು ಕೈಯಿಂದ ಊಟ ಮಾಡಿಸ್ತಾ ಇದ್ದಾಳೆ ಹಿಂಬದಿಯಿಂದ ನಾರಾಯಣನಿಗೆ. ನಾರಾಯಣ ಸಂತೃಪ್ತನಾಗಿ ಲಕ್ಷ್ಮೀದೇವಿ ಅಂತ ಹೇಳ್ತಾ ಇದ್ದಾನೆ, ಇವತ್ತು ಸಂತೃಪ್ತಿಯಾಗಿ ಇಲ್ಲಿ ಊಟ ಮಾಡಿಸ್ತಾ ಇದ್ದೀಯಾ, ಏನು ವರ ಬೇಕಾದರೂ ಕೇಳ್ಕೊ, ನಾವು ವರ ಕೊಡ್ತೀನಿ ಅಂಥೇಳಿ ನಾರಾಯಣ ಲಕ್ಷ್ಮೀದೇವಿ ಅಂತ ಹೇಳ್ತಾ ಇದ್ದಾನೆ. ಆಗ ಲಕ್ಷ್ಮೀದೇವಿ ಹೇಳ್ತಾಳೆ, ತನಗೆ ಯಾತಕ್ಕೆ ಬೇಕು ವರ ಬೇಕು, ಹೊರಗಡೆ ಭಕ್ತಾದಿಗಳು ನಿಂತ್ಕೊಂಡಿದ್ದಾರೆ, ಅವರವರ ಮನಸ್ಸಾಯಿಷ್ಟಾರ್ಥ ಪ್ರಾರ್ಥನೆಯನ್ನು ಹೇಳ್ಕೊಳ್ತಾ ಇದ್ದಾರೆ, ಅವರ ಮನಸ್ಸಾಯಿಷ್ಟಾರ್ಥ ಪ್ರಾರ್ಥನೆಯನ್ನು ಅತಿ ಶೀಘ್ರವಾಗಿ ಸಿದ್ಧಿ ಮಾಡಿಕೊಡ್ಬೇಕು ಅಂತೇಳಿ ಲಕ್ಷ್ಮೀದೇವಿ ಭಗವಂತ ಹತ್ರ ಹೇಳ್ತಾ ಇದ್ದಾಳೆ. ಆಗ ಭಗವಂತ ತಥಾಸ್ತು ಅಂತೇಳಿ ವರದ ಹಸ್ತವನ್ನು ನೀಡಿದ್ದಾನೆ. ಇದು ವ್ಯಾಸರಾಯರ ಪ್ರತಿಷ್ಠಾಪಿತ ಏಕಶಿಲಾಮೂರ್ತಿಯ ಸಾಲಿಗ್ರಾಮ ಶಿಲೆಯ ಲಕ್ಷ್ಮೀ ನಾರಾಯಣ. ಇದು ಏಕಶಿಲಾಮೂರ್ತಿಯ ಸಾಲಿಗ್ರಾಮ ಶಿಲೆಯ ಲಕ್ಷ್ಮೀ ನಾರಾಯಣ. ಇದು ಭಗವಂತನ ದಶಾವತಾರ ಸಹಿತ ಹಿಂಬದಿ ಪ್ರಭಾವಳಿಯಲ್ಲಿ ಕೆತ್ತಿದ್ದಾರೆ. ಹತ್ತು ಅವತಾರಗಳು ಆ ಕಲ್ಲಿನ ಪ್ರಭಾವಳಿಯಲ್ಲಿ. ಇದು ಬಹಳ ವಿಶೇಷವಾದಂಥ ಲಕ್ಷ್ಮೀ ನಾರಾಯಣ ಇದು. ಯಾಕೆಂತಂದರೆ ಎಲ್ಲ ಕಡೆ ಲಕ್ಷ್ಮೀದೇವಿ ನಮ್ಮ ಕಡೆ ಮೋರೆ ಮಾಡೋ ಕೂತ್ಕೊಂಡು ನೋಡ್ಬೋದು ಎಲ್ಲ ಬದಿಗೂ, ಆದರೆ ನಾರಾಯಣನ ಬದಿಗೆ ಮೋರೆ ಮಾಡ್ಕೊಳ್ಳುವಂಥ ಲಕ್ಷ್ಮೀದೇವಿ ಎಲ್ಲೂ ನೋಡಲಿಕ್ಕೂ ಸಿಗಲ್ಲ. ಇದು ಬಹಳ ವಿಶೇಷವಾದಂಥ ಮತ್ತು ಅಪರೂಪವಾದಂಥ ಲಕ್ಷ್ಮೀ ನಾರಾಯಣ ಇದು. ಯಾಕೆಂತಂದರೆ ಭಕ್ತಾದಿಗಳ ಮನಸಾಯಿಷ್ಟಾರ್ಥ ಪ್ರಾರ್ಥನೆ ಏನೇ ಇದ್ದರೂ ಸಹಿತ ನೇರವಾಗಿ ಲಕ್ಷ್ಮೀ ಮುಖಾಂತರವಾಗಿ ನಾರಾಯಣಿಗೆ ಸಮರ್ಪಣೆ ಮಾಡುವಂಥ ಲಕ್ಷ್ಮೀ ನಾರಾಯಣ ಶಿಲಾಮೂರ್ತಿ ಇದು. ಇದು ಸೋದೆ ಮಹಾರಾಜರ ಕಾಲದಲ್ಲೇ ಪ್ರತಿಷ್ಠಾಪನೆಯಾಗಿದ್ದು. ಸೋದೆ ಮಹಾರಾಜರ ಕಾಲದಲ್ಲಿ ಇದು ಕೋಟೆ ಹೊರಪ್ರದೇಶ ಆಗಿತ್ತಂತೆ. ಕೋಟೆ ಹೊರಪ್ರದೇಶ ಅಂದರೆ ಇದು ವ್ಯಾಪಾರಿ ಕೇಂದ್ರ ದೊಡ್ಡದು. ಆ ವ್ಯಾಪಾರಿ ಕೇಂದ್ರಕ್ಕೆ ಸೋದೆ ಮಹಾರಾಜ ಕುದುರೆ ಲಾಯಿ ಹತ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದಂತೆ. ಬಂದಾಗ ಕುದುರೆ ಲಾಯಿಂದ ಮುಗ್ಗರಿಸಿ ಬಿದ್ದುಬಿಟ್ಟ ಈ ಸ್ಥಳದಲ್ಲಿ. ಭಾಳ ಮನಸ್ಸಿನಲ್ಲಿ ಆಘಾತ ಆಯಿತು, ಏನೋ ಅಪಶಕನ ಆಗ್ತದೆ ಅಂಥೇಳಿ ತಟಸ್ಥಾಗಿ ಹೋಗಿ ಅರಮನೆಯಲ್ಲಿ ಹೋಗಿ ಕೂತ್ಬಿಟ್ಟಂತೆ. ಅದೇ ವೇಳೆಗೆ ವ್ಯಾಸರಾಯರು ಸೋದೆಗೆ ಬಂದು ತಂಗಿದ್ರಂತೆ. ನಮ್ಮದು ವ್ಯಾಸರಾಯದು ದೊಡ್ಡ ಮಠ ಹಳೆ ಸೋದೆ ಅಂತಿದೆ ಈಗಲೂ. ಆ ಹಳೆ ಸೋದೆಯಲ್ಲಿ ನಮ್ಮ ವ್ಯಾಸರಾಯ ಮಠ ಇತ್ತಂತೆ, ದೊಡ್ಡ ಮಠ. ಅಲ್ಲಿ ಈಗಲೂ ಸಹಿತ ಮೂರು ಬೃಂದಾವನ ಇದೆ, ಅಲ್ಲೂ ಸಹಿತ ಮೂಲ ಬೃಂದಾವನ ಅಲ್ಲೇ ಇದೆ. ಅಲ್ಲಿ ತಮ್ಮ ಬಂದು ತಂಗಿ ತಂಗಿದ್ರಂತೆ. ವ್ಯಾಸರಾಯರು ಬಂದು ವಸತಿ ಮಾಡಿದ್ರಂತೆ. ಅದು ಸೋದೆ ಮಹಾರಾಜನಿಗೆ ಗೊತ್ತಾಯಿತು. ಓ, ತನ್ನನ್ನು ಇದನ್ನು ವ್ಯಾಸರಾಯರ ಹತ್ರ ಹೋಗಿ ಮೊರೆ ಇಟ್ಟುಕೊಳ್ಬೇಕು ಅಂಥೇಳಿ ಸೋದೆ ಮಹಾರಾಜ ಹೋಗಿ ವ್ಯಾಸರಾಯರ ಹತ್ರ ಹೋಗಿ ಮೊರೆ ಇಟ್ಟನಂತೆ. ತನಗೊಂದು ಕೋಟೆ ಹೊರ ಪ್ರದೇಶಕ್ಕೆ ಹೋಗಿದ್ದೆ, ನಾನು ಕುದುರೆ ಲಾಯಿಂದ ಮುಗ್ಗರಿಸಿ ಬಿದ್ದುಬಿಟ್ಟೆ, ಹಾಗಾಗಿ ತನಗೇನೋ ಅಪಶಕನ ಆಗ್ತದೆ, ಏನೋ ಅದಕ್ಕೆ ತಿಳಿ ತಿಳಿಲಿಲ್ಲ ನನಗೆ ಗುರುಗಳೇ, ಅದಕ್ಕೆ ಪರಿಹಾರ ಮಾಡಿಕೊಡಿ ಅಂಥೇಳಿ ಸೋದೆ ಮಹಾರಾಜ ಹೋಗಿ ವ್ಯಾಸರಾಯರ ಹತ್ರ ಮೊರೆ ಹೋಗ್ತದೆ. ಆಗ ವ್ಯಾಸರಾಯರು ಅಪರೋಕ್ಷ ಜ್ಞಾನಗಳು. ಆಗ ಹೇಳಿದ್ರಂತೆ ವ್ಯಾಸರಾಯರು ಮಹಾರಾಜನಂತೆ, ಇದು ಅಪಶಕನ ಅಲ್ಲ, ಶುಭಶಕನ ನಿನಗೆ. ಆ ಬಿದ್ದಂಥ ಸ್ಥಳದಲ್ಲಿ ಭೂಗರ್ಭವನ್ನು ಅಗಸು ನೀನು, ಅದರಲ್ಲಿ ಲಕ್ಷ್ಮೀ ನಾರಾಯಣ ಸಿಗ್ತಾನೆ. ಆ ಲಕ್ಷ್ಮೀ ನಾರಾಯಣನನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ನಿನ್ನ ಸಮ್ಮುಖದಲ್ಲಿ ಆ ಸೇವೆಯನ್ನು ಮಾಡು, ನಿನಗೆ ಉದ್ಧಾರ ಆಗ್ತೀಯ ನೀನು ಅಂಥೇಳಿ ಆ ವ್ಯಾಸರಾಯರು ವ್ಯಾಸ ಸೋದೆ ಮಹಾರಾಜ ಅಂತ ಹೇಳಿದ್ರಂತೆ. ಆಗ ಸೋದೆ ಮಹಾರಾಜ ವ್ಯಾಸರಾಯರ ಇಲ್ಲಿಗೆ ಕರ್ಕೊಂಡು ಬಂದು ಸೊ ವ್ಯಾಸರಾಯರ ಸಮ್ಮುಖದಲ್ಲೇ ಭೂಗರ್ಭವನ್ನು ಅಗಸಿದ್ರಂತೆ. ಭೂಗರ್ಭವನ್ನು ಅಗಸಿ ಸಿಕ್ಕಿದ್ದ ಲಕ್ಷ್ಮೀ ನಾರಾಯಣ ಇದು. ಹಾಗಾಗಿ ವ್ಯಾಸರಾಯರ ಅಮೃತ ಹಸ್ತದಿಂದಲೇ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗಾಗಿ ಭಾಳ ವಿಶೇಷವಾದಂಥ ಪೂಜೆಯನ್ನು ಆಗಿನ ಕಾಲದಲ್ಲಿ ನಡೀತಿತ್ತಂತೆ. ಯಾರು ಲಕ್ಷ್ಮೀನಾರಾಯಣನ ಪೂಜೆ ಸೋದೆ ಮಹಾರಾಜ ಕಾಲದಲ್ಲಿ, ಸೋದೆ ಮಹಾರಾಜನ ಅಸ್ತಿತ್ವದಲ್ಲೇ ನಡೀತಾ ಇತ್ತಂತೆ. ಇಲ್ಲಿ ಎಷ್ಟೋ ವರ್ಷಗಳ ಶತಮಾನಗಳ ಕಾಲ, ಮೂರು ನಾಲ್ಕು ತಲೆಮಾರುಗಳ ತನಕ ಸೋದೆ ಮಹಾರಾಜನ ಆಳ್ವಿಕೆಯಲ್ಲೇ ಇದು ನಡೀತಾ ಇತ್ತಂತೆ. ಇದು ಬಹಳ ದೊಡ್ಡ ವಿಜೃಂಭಣೆಯಿಂದ. ಹಾಗಾಗಿ ಈ ಸೋದೆ ಮಹಾರಾಜ ಕಾಲದಲ್ಲೇ ಈ ಮಠವನ್ನೆಲ್ಲ ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡಿದಂಥ ಲಕ್ಷ್ಮೀನಾರಾಯಣ ಇದು.
ಸೋದೆ ಮಹಾರಾಜ ಶೈವ ಮತಸ್ಥ ಅಂತ ಹೇಳ್ತಾರೆ.
ಶೈವ ಮತಸ್ಥ ಅಂತಂದರೆ ಅಯ್ಯೋ ಭಾಳ ಒಳ್ಳೆಯ ಪ್ರಶ್ನೆ ಕೇಳ್ಬಿಟ್ಟಿದ್ರು ಆಯಿತಾ. ಯಾಕೆಂತಂದರೆ ಸೋದೆ ಮಹಾರಾಜ ಮೊದಲು ಸ್ಮ ಈ ಲಕ್ಷ್ಮೀನಾರಾಯಣನ ಪೂಜೆ ಮಾಡ್ತಾ ಬಂದಿದ್ದರು. ತದನಂತರ ಒಂದು ಅವನಿಗೆ ಮನಸ್ಸಿನಲ್ಲಿ ಒಂದು ದಿವಸ ಸದಾಶಿವರಾಯನಿಗೆ ಇರಬೇಕೇನ, ಹೌದು ಏನ ಯಾವುದೋ ರಾಜರು ಹೋದ ಹೆಸರು ಬರೋದಿಲ್ಲ, ಆ ರಾಜನಿಗೆ ಮನಸ್ಸಿನಲ್ಲಿ ಕನಸಿನಲ್ಲಿ ಬನವಾಸಿ ಮಧುಕೇಶ್ವರ ಬಂದ್ಬಿಟ್ನಂತೆ. ಆಗ ತ ನೀನು ತನ್ನ ಇದಕ್ಕೆ ಬಾ, ನೀನು ತನ್ನ ದೇವಾಲಯಕ್ಕೆ ಬಂದು ನಾನು ಸೇವೆ ಸಲ್ಲಿಸು ಅಂಥೇಳಿ ಸೋದೆ ಮಹಾರಾಜ ಬನವಾಸಿ ಮಧುಕೇಶ್ವರನ ಕನಸಿನಲ್ಲಿ ಬಂದು ಹೇಳಿದ್ನಂತೆ. ಆಗ ಸೋದೆ ಮಹಾರಾಜ ಹೋಗಿ ಬನವಾಸಿಗೆ ಹೋಗಿ ಬನವಾಸಿ ಮಧುಕೇಶ್ವರನ ಸೇವೆ ಸಲ್ಲಿಸ್ದ. ಈಗಲೂ ಸಹಿತ ಇದೆ ಅಲ್ಲಿ ಚಂದನ ರಥ ಸೋದೆ ಮಹಾರಾಜ ಕೊಡಿಸ್ಕೊಟ್ಟಿದ್ದು ಅದು ಬನವಾಸಿಯಲ್ಲಿ. ತದನಂತರ ಅವ ಬನವಾಸಿ ಮಧುಕೇಶ್ವರನ ಸೇರಿದ ಮೇಲೆ ಅವನು ಶೈವ ದೀಕ್ಷೆಯನ್ನು ಪಡಲೇಬೇಕಾಯ್ತು. ಹಾಗಾಗಿ ಅವನಿಗೆ ಆ ಬನವಾಸಿ ಮಧುಕೇಶ್ವರನ ಸೇವೆ ಮಾಡಿದ್ಮೇಲೆ ಗಂಡು ಸಂತಾನ ಆಗಿದ್ದು ಅವನಿಗೂ ಸಹಿತ. ಹಾಗಾಗಿ ಆಗ ಇದನ್ನು ಹಾಗೆ ಬಿಡಲಿಕ್ಕೆ ಬರಲ್ಲ, ಇವನು ಉದ್ಧಾರ ಮಾಡಿದ್ದು ಲಕ್ಷ್ಮೀನಾರಾಯಣ. ಹಾಗಾಗಿ ಲಕ್ಷ್ಮೀನಾರಾಯಣನಿಗೆ ನಿರಂತರ ಆಚಂದ್ರಾರ್ಕವಾಗಿ ಪೂಜೆ ನಡಿಬೇಕು ದೃಷ್ಟಿಯಿಂದ, ಅದು ಯಾವ ಕಾಲದಲ್ಲೂ ನಿಲ್ಲಬಾರದು ದೃಷ್ಟಿಯಿಂದ ಆಗಿನ ಕಾಲದಲ್ಲಿ ಆರುನೂರು ಎಕರೆ ಜಮೀನನ್ನು ಉಂಬಳಿಯಾಗಿ ಈ ಸಂಸ್ಥಾನಕ್ಕೆ ಸೋದೆ ಮಹಾರಾಜ ಕೊಟ್ಟಿದ್ದಾಗಿತ್ತಂತೆ. ಹಾಗಾಗಿ ಶೈವ ದೀಕ್ಷೆಯನ್ನು ಬನವಾಸಿ ಮದುವೆ ಮಧುಕೇಶ್ವರನ ಹಿಡಿದ ಮೇಲೆ ಅಲ್ಲಿ ತಗೊಂಡವನು. ಹಾಗಾಗಿ ಅವನು ಅಲ್ಲಿಗೆ ಪೂಜೆ ಮಾಡಿ ಶೈವ ದೀಕ್ಷೆ ತಗೊಂಡು ಅವನು ಶೈವ ದೀಕ್ಷೆ ಶೈವ ಧರ್ಮವನ್ನು ಪ್ರತಿಪಾದಿಸಿದ.
ಇಲ್ಲಿ ವಿಶೇಷ ಪೂಜೆಗಳು, ಉತ್ಸವಗಳು ಯಾವ್ಯಾವ ನಡೆಯುತ್ತೆ?
ಇದು ವಿಶೇಷ ಪೂಜೆಗಳಂತಂದರೆ ಪ್ರತಿನಿತ್ಯ ಆಯ್ತಲ್ಲ ನಿರ್ಮಾಲ್ಯ ತೀರ್ಥ ನಿರ್ಮಾ ನಿರ್ಮಾಲ್ಯ ಮಾಡ್ತೀವಿ. ತದನಂತರ ನಿರ್ಮಾಲ್ಯ ತೀರ್ಥ ಭಕ್ತಾದಿಗಳು ಕೊಡ್ತೀವಿ. ತದನಂತರ ಯಾರೋ ಸೇವಾಕರ್ತರು ಸೇವಾದಾರರು ಏನೇ ಇದ್ದರೂ ಸಹಿತ ಅವರು ಕ್ಷೀರಾಭಿಷೇಕ, ಯಾಕಂದರೆ ಕ್ಷೀರಸಾಗರದಲ್ಲೇ ಮುಳುಗಿಕೊಂಡಂಥ ಲಕ್ಷ್ಮೀ ನಾರಾಯಣನು. ಹಾಗಾಗಿ ವಿಶೇಷವಾಗಿ ಏನೇ ಹರಕೆ ಹೇಳ್ಕೊಳ್ಳೋದಿದ್ರು ಅಥವಾ ಏನೇ ಮಾಡ್ಕೊಳ್ಳೋದಿದ್ರು ಸಹಿತ ಆ ಲಕ್ಷ್ಮೀನಾರಾಯಣನಿಗೆ ಕ್ಷೀರಾಭಿಷೇಕವಾದದ್ದು ಭಾಳ ಶ್ರೇಷ್ಠವಾದದ್ದು. ಹಾಗಾಗಿ ಕ್ಷೀರಾಭಿಷೇಕವನ್ನು ಪ್ರತಿ ಶುಕ್ರವಾರವಂತೂ ಪ್ರತಿ ಶುಕ್ರವಾರ ಮಾಡೇ ಮಾಡ್ತೀವಿ ನಾವು. ಇಲ್ಲ ಸಾದಾ ದಿನ ಯಾರೋ ಹೇಳ್ಕೆ ದಿನ ಅಥವಾ ಅವರ ಹುಟ್ಟುಹಬ್ಬ ದಿವಸ ಅಥವಾ ಏನೋ ಇದ್ದರೂ ಅವ್ರು ಹೇಳ್ಕೊಂಡು ಹೋದರೆ ಬಾಕಿ ದಿನ ಸಹಿತ ಕ್ಷೀರಾಭಿಷೇಕವನ್ನೇ ವಿಶೇಷವಾಗಿ ಮಾಡ್ತೀವಿ. ಫಲಪಂಚಾಮೃತವನ್ನು ಮಾಡ್ತೀವಿ. ತದನಂತರ ಶುದ್ಧೋದಕ ಮಾಡಿ ಅಲಂಕಾರ ಮಾಡಿ ಪುಷ್ಪಾರ್ಚನೆ, ತುಳಸಿ ಅರ್ಚನೆ ಮಾಡಿಸಿ ತದನಂತರ ಮಹಾನೈವೇದ್ಯವನ್ನು ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಭಾಳ ವಿಶೇಷವಾದಂಥ ಲಕ್ಷ್ಮೀ ನಾರಾಯಣ ಇದು. ಇಲ್ಲಿ ಯಾಕೆಂತಂದರೆ ಭಾಳ ಕೋಲ್ಮಡಿಯಮ್ಮ ಆಗ ಆಗಬೇಕು ಇಲ್ಲಿ. ಯಾಕೆಂದರೆ ಹೊರಗಡೆ ಮಾ ಬಂದಂಥ ಪದಾರ್ಥಗಳನ್ನು ಇಲ್ಲಿ ನೈವೇದ್ಯ ಮಾಡಲಿಕ್ಕೆ ಬರೋದಿಲ್ಲ. ನಾವೇ ಇಲ್ಲಿ ಇದ್ದಿಲಿ ಒಲೆಯಲ್ಲಿ ಅನ್ನವನ್ನು ಮಾಡಿಕೊಂಡು ಅನ್ನದ ನೈವೇದ್ಯ, ಭಕ್ಷ್ಯ ಪರಮಾನ್ನ ನೈವೇದ್ಯವನ್ನು ಇಲ್ಲೇ ಮಾಡ್ಕೊಳ್ಬೇಕಾಗ್ತದೆ ಒಳಗಡೆನೇ ನಾವು. ಯಾಕಂದರೆ ಹೊರಗಡೆ ಬಂದಂಥದ್ದು ಏನೂ ಮಾಡಲಿಕ್ಕೂ ಬರೋದಿಲ್ಲ, ತೊ ಮಾಡೋದೂ ಇಲ್ಲ ನಾವು. ಇಲ್ಲೇ ಏನೇನು ಬೇಕೋ ಅದಷ್ಟವನ್ನು ಮಾಡಿಕೊಂಡು ಇಲ್ಲಿ ನೈವೇದ್ಯ ಮಾಡಿ ತದನಂತರ ಗುರುಳಿಗೆ ಅದನ್ನು ಸಮರ್ಪಣೆ ಮಾಡಿ ತದನಂತರ ನಾವು ನಾವು ಆಚಾರರೆಲ್ಲ ನಾವು ಊಟ ಮಾಡ್ತೀವಿ. ಅದು ಇದು ಬಹಳ ವಿಶೇಷವಾದದ್ದು. ತದನಂತರ ಇಲ್ಲಿ ಯಾಕಂತಂದರೆ ಪ್ರತಿ ತಿಂಗಳ ಲಕ್ಷ್ಮೀ ನಾರಾಯಣ ಹೃದಯ ಪಾರಾಯಣ ಆಗ್ತದೆ. ಪ್ರತಿ ಚತುರ್ದಶಿ ಮತ್ತು ಹುಣ್ಣಿಮೆ ಎರಡು ದಿನ, ಪ್ರತಿ ತಿಂಗಳು ಎರಡು ದಿನ ಚತುರ್ದಶಿ ಮತ್ತು ಹುಣ್ಣಿಮೆ ದಿನ ಆ ಲಕ್ಷ್ಮೀನಾರಾಯಣ ಸನ್ನಿಧಾನದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡ್ತೀವಿ. ತದನಂತರ ಈ ಡಿಸೆಂಬರ್ ತಿಂಗಳಲ್ಲಿ, ಡಿಸೆಂಬರ್ ಕೊನೆಯದಲ್ಲಿ ಮಾಸ ನಿಯಾಮಕ ಲಕ್ಷ್ಮೀನಾರಾಯಣ ಬರಬೇಕು. ಅದು ಹೆಚ್ಚು ಕಮ್ಮಿ ಡಿಸೆಂಬರ್ ತಿಂಗಳು ಬರ್ತದೆ. ಆ ಲಕ್ಷ್ಮೀ ಮಾಸ ನಿಯಾಮಕ ಲಕ್ಷ್ಮೀನಾರಾಯಣ ಯಾವಾಗ ಬರ್ತಾನೋ ಆ ತಿಂಗಳಲ್ಲಿ ಆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮತ್ತು ಹವನವನ್ನು ಇಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ದಶಾಂಶದಿಂದ ಹವನವನ್ನು ಇಟ್ಕೊಳ್ತೀವಿ. ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಅನ್ನಪ್ರಸಾದವನ್ನು ಇಟ್ಕೊಳ್ತೀವಿ ಆವತ್ತಿನ ದಿವಸ. ದೊಡ್ಡ ಪ್ರಮಾಣದದು ಲಕ್ಷ್ಮೀನಾರಾಯಣ ಪಾರಾಯಣ ಅಂತಂದರೆ. ತದನಂತರ ನವರಾತ್ರಿ ಉತ್ಸವ ಬಹಳ ವಿಶೇಷವಾದಂಥ ಒಂಬತ್ತು ದಿನಗಳ ಕಾಲ ಆ ದೇವಿಯ ಪ್ರತಿನಿತ್ಯ ಬೆಳಗ್ಗಿಂದ ಸಂಜೆವರೆಗೂ ಸಹಿತ ಆ ಸೇವೆಯನ್ನು ಭಗವಂತ ಮಾಡಿಸ್ಕೊಳ್ತಾನೆ. ಸಂಜೆ ಅಷ್ಟಾಂಗ ಸೇವೆ ಇದೆ, ಮಹಾಪ್ರಸಾದ ವಿತರಣೆ ಇದೆ, ಎಲ್ಲ ಅಷ್ಟಾಂಗ ಸೇವೆ, ಭಜನೆ ಎಲ್ಲವೂ ಮಾಡ್ತವೆ. ನಿರಂತರವಾಗಿ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಆ ಭಗವಂತನ ಸನ್ನಿಧಾನದಲ್ಲಿ ನವರಾತ್ರಿ ಉತ್ಸವ ನಡೀತದೆ. ಡಿಸೆಂಬರ್ ತಿಂಗಳಂತೂ ಲಕ್ಷ್ಮೀನಾರಾಯಣ ಪಾರಾಯಣ ಆಯಿತು. ತದನಂತರ ಹೀಗೆ ವಿಶೇಷವಾದಂಥ ಏನೇನೋ ಕಾರ್ಯಕ್ರಮ ಭಗವಂತ ಯಾವ ಮಾಡಿಸ್ಕೊಳ್ತಾನೆ ಅದನ್ನೆಲ್ಲ ಮಾಡಿಸ್ಕೊತಿರ್ತಾನೆ. ಇದು
ಬೇರೆ ಊರಿಂದ ಭಕ್ತಾದಿಗಳು ಬರಬೇಕಂದ್ರೆ ಇಲ್ಲಿ ಹೇಗೆ ಬರೋದು, ಯಾವ ಸಮಯದಲ್ಲಿ ಇದು ಓಪನ್ ಇರುತ್ತೆ?
ಇದು ಬೆಳಗ್ಗೆ ಆರು ಗಂಟೆಗೆ ನಾವು ಓಪನ್ ಮಾಡ್ತೀವಿ. ಸಂಜೆ ಏಳುವರೆಗೆ ಮಹಾಮಂಗಳಾರತಿ ಮುಗಿಸಿ ಏಳುವರೆಗೆ ನಾವು ಬಂದ್ ಮಾಡ್ತೀವಿ. ಅಲ್ಲಿವರೆಗೆ ಮಧ್ಯಂತರದಲ್ಲಿ ಯಾವ ಕಾಲದಲ್ಲಿ ಯಾವ ಭಕ್ತಾದಿಗಳಿಗೂ ಆ ಭಗವಂತನ ದರ್ಶನ ಇಲ್ಲ ಅಂತ ನಾವು ಯಾವ ಕಾಲದಲ್ಲೂ ಮಾಡಲಿಲ್ಲ, ಮಾಡೋದು ಅಲ್ಲ ಅಂಥದ್ದು ಅಲ್ಲ. ಯಾಕಂತಂದರೆ ಇದು ಸೋದೆ ಮಾ ಸೋದೆಗೆ ಬಂದಂಥ ಭಕ್ತಾದಿಗಳು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಅನ್ನಪ್ರಸಾದ ಊಟ ಮಾಡಿಕೊಂಡು ಬರೋ ಟೈಮೇ ಹನ್ನೊಂದು ಹನ್ನೆರಡುವರೆ ಒಂದು ಗಂಟೆ ಟೈಮಿಗೆ ಅಲ್ಲೋ ಇಲ್ಲಿಗೆ ನಮ್ಮ ಭಕ್ತಾದಿಗಳು ಅಲ್ಲಿಂದನೇ ಬರೋದು. ನಮಗೆ ನಮಗೆ ಆ ಹೊತ್ತಿನಲ್ಲೇ ನಾವು ಇರಬೇಕಾಗ್ತದೆ ಹೊರತಾಗಿ ಮತ್ತೆ ಯಾವ ಕಾಲದಲ್ಲೂ ಮತ್ತೆ ಯಾವ ಹೊತ್ತಿನಲ್ಲೂ ವಿಶೇಷವಾಗಿ ಬರೋಲ್ಲ. ಯಾಕೆಂದರೆ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಮಾತ್ರ ಹೆಚ್ಚು ಕಮ್ಮಿ ಅಲ್ಲಿಂದ ಬಂದಂಥ ಭಕ್ತಾದಿಗಳು ಬರೋದು. ಹಾಗಾಗಿ ನಾವು ಬೆಳಗ್ಗೆ ಆರು ಗಂಟೆ ಬಾಲ್ ತೆಗೆದಿದ್ದು ಎಂಟು ಏಳುವರೆವರೆಗೂ ಯಾವಾಗಲೂ ನಿರಂತರವಾಗಿ ಆ ಭಗವಂತನ ದರ್ಶನವನ್ನು ಇಡ್ತೀವಿ, ಸದಾವಾಗಿ ಇಡ್ತೀವಿ ಅದನ್ನು.
ಇಲ್ಲಿಂದ ಸೋಂದ ಎಷ್ಟು ಕಿಲೋಮೀಟರ್?
ಇಲ್ಲಿಂದ ಬರೀ ಆರು ಕಿಲೋಮೀಟ್ರ್, ಇಲ್ಲಿಂದ ಸೋದೆಗೂ ಮತ್ತು ಲ ಹುಲೇಕಲ್ಲಿಗೂ ಆರು ಕಿಲೋಮೀಟ್ರ್ ಅಂತರ ಇದೆ. ಅಲ್ಲಿಂದ ನೇರವಾಗಿ ಬರ್ತಾರೆ, ಇಲ್ಲಿ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ತಾರೆ. ಬೆಳಗ್ಗೆ ಬಂದು ಸೇವೆ ಮಾಡಿಕೊಂಡು ಹನ್ನೊಂದುವರೆ ಒಳಗೆ ಪೂಜೆ ಮುಗಿಸ್ಕೊಂಡು ನಂತರ ಅಲ್ಲಿಗೆ ಅನ್ನಪ್ರಸಾದಕ್ಕೆ ಅಲ್ಲಿಗೆ ಹೋಗ್ತಾರೆ.
ಸೋದೆ ಅರಸರ ಕಾಲದ ಒಂದು ದೇವಸ್ಥಾನ ಇದು. ಶ್ರೀ ಕ್ಷೇತ್ರ ಸೋಂದಾ ಸಮೀಪನೇ ಇದೆ ಇದು. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಈ ಒಂದು ದೇವಸ್ಥಾನದ ಬಗ್ಗೆ. ಅಂಥವರಿಗೆ ಈ ಮಾಹಿತಿ ಸಹಾಯ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಗರುಡ ದೇವರು ಹಾಗೆ ನಾಗರ ಕಲ್ಲುಗಳಿವೆ. ಹಾಗೆ ಇಲ್ಲಿ ಎಡಭಾಗಕ್ಕೆ ನಾವು ಹೋದರೆ ಶ್ರೀಮದ್ ವ್ಯಾಸರಾಯರ ಪ್ರಥಮ ಮೃತ್ತಿಕಾ ಬೃಂದಾವನ ಇದೆ ಮತ್ತು ಕುಂದಾಪುರ ವ್ಯಾಸರಾಜ ಮಠದ ಶ್ರೀ ಲಕ್ಷ್ಮೀ ನಿವಾಸ ತೀರ್ಥರ ಮೂಲ ಬೃಂದಾವನಗಳು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಒಳಗೆ ಹೋಗಬೇಕಾದ್ರೆ ಅಂಗಿ ಬನಿಯನ್ನು ಯಾವುದನ್ನು ಧರಿಸುವಂತಿಲ್ಲ. ಇದು ಬೃಂದಾವನದ ಸ್ಥಳ.